ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಕಾರ್ತಿಕ ಮಾಸ ಬಹಳ ಮಂಗಳಕರವಾದಂತಹ ಮತ್ತು ಪರಮ ಪುಣ್ಯಪ್ರದವಾದಂತಹ ಮಾಸ. ದೀಪಾರಾಧನೆಯ ಈ ಮಾಸ ದೇವಾನುದೇವತೆಗಳಿಗೆ ಪ್ರಿಯವಾದಂತಹ ಮಾಸವಾಗಿದೆ. ಪೌರ್ಣಮಿಯ ದಿನದಂದು ಕೃತಿಕಾ ನಕ್ಷತ್ರ ಇರುವುದರಿಂದ ಈ ಮಾಸಕ್ಕೆ ಕಾರ್ತಿಕ ಮಾಸವೆಂಬ ಹೆಸರು. ಈ ಕಾರ್ತಿಕ ಮಾಸದಲ್ಲಿ ದೀಪಾವಳಿ ನಂತರ ಬರುವಂತಹ ಬಹುಮುಖ್ಯ ಹಬ್ಬವೇ ಉತ್ಥಾನ ದ್ವಾದಶಿ. ಇದು ತುಳಸಿ ಹಬ್ಬ ಅಥವಾ ತುಳಸಿ ಪೂಜೆ ಎಂದೇ ಪ್ರಸಿದ್ಧಿಯಾಗಿದೆ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಹನ್ನೆರಡನೆಯ ದಿನ ಅಂದರೆ ದ್ವಾದಶಿ ಎಂದು ಉತ್ಥಾನ ದ್ವಾದಶಿ ಎಂದು ಆಚರಣೆ ಮಾಡಲಾಗುತ್ತದೆ. ಪತಿಯ ಆರೋಗ್ಯ ವೃದ್ಧಿ, ಮುತ್ತೈದೆ ಭಾಗ್ಯ ಹಾಗೂ ಕುಟುಂಬ ಕ್ಷೇಮಕ್ಕಾಗಿ ಹೆಂಗಳೆಯರು ಪ್ರಮುಖವಾಗಿ ಆಚರಿಸುವಂತಹ ಹಬ್ಬವೇ ತುಳಸಿ ಹಬ್ಬ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ತುಳಸಿ ಗಿಡವನ್ನು ಭಕ್ತಿಯಿಂದ ಪೂಜಿಸಲಾಗುತ್ತದೆ. ತುಳಸಿ ಎಂದರೆ ಸಂಸ್ಕೃತ ಭಾಷೆಯಲ್ಲಿ ತುಲನನಸ್ತಿ, ಅಂದರೆ ಗುಣದಲ್ಲಿ ತುಲನೆ ಮಾಡಲು ಸಾಧ್ಯವಾಗದೇ ಇರುವ ಗಿಡವೇ ತುಳಸಿ ಎಂಬುದಾಗಿದೆ. ತುಳಸಿ ಗಿಡಕ್ಕೆ ಪ್ರತಿನಿತ್ಯವೂ ಪೂಜೆಯನ್ನು ಸಲ್ಲಿಸುವುದರಿಂದ ಶುಭ ಫಲಗಳು ದೊರೆಯುತ್ತವೆ ಎಂಬ ಪ್ರತೀತಿ ಇರುವುದರಿಂದಲೇ ಹಿಂದೂ ಧರ್ಮೀಯರಾದ ನಾವು ಪ್ರತಿನಿತ್ಯ ತುಳಸಿ ಗಿಡಕ್ಕೆ ಪೂಜೆಯನ್ನು ಸಲ್ಲಿಸುತ್ತೇವೆ. ಅದರಲ್ಲಿಯೂ ಉತ್ಥಾನ ದ್ವಾದಶಿಯ ದಿನ ಮಾಡಲಾಗುವ ತುಳಸಿ ಪೂಜೆ ಬಹಳ ವಿಶೇಷವಾದದ್ದು. ಏಕೆಂದರೆ ಈ ದಿನ ಮಾಡಲಾಗುವುದು ಸಾಮಾನ್ಯ ತುಳಸಿ ಪೂಜೆಯಲ್ಲ, ಬದಲಾಗಿ ತುಳಸಿಯ ವಿವಾಹೋತ್ಸವ. ಮಹಾವಿಷ್ಣು ಸ್ವರೂಪಿಯಾದ ನೆಲ್ಲಿಕಾಯಿ ಗಿಡ ಮತ್ತು ಲಕ್ಷ್ಮೀ ಸ್ವರೂಪಿಯಾದ ತುಳಸಿಯ ವಿವಾಹವನ್ನು ಉತ್ಥಾನ ದ್ವಾದಶಿಯ ದಿನ ಮಾಡಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಉತ್ಥಾನ ದ್ವಾದಶಿ ಅಥವಾ ತುಳಸಿ ಹಬ್ಬವನ್ನು ನವೆಂಬರ್ ಎರಡು ರವಿವಾರದಂದು ಆಚರಣೆ ಮಾಡಲಾಗುತ್ತಲಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಉತ್ಥಾನ ದ್ವಾದಶಿ ಎಂದು ತುಳಸಿ ಹಬ್ಬವನ್ನು ಏಕೆ ಆಚರಣೆ ಮಾಡಬೇಕು, ಈ ಹಬ್ಬವನ್ನು ಆಚರಿಸುವ ವಿಧಿವಿಧಾನಗಳೇನು, ತುಳಸಿ ಹಬ್ಬವನ್ನು ಆಚರಿಸುವುದರಿಂದ ನಮಗೆ ದೊರೆಯುವಂತಹ ಪುಣ್ಯ ಫಲಗಳಾವುವು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಉತ್ಥಾನ ದ್ವಾದಶಿಯ ಮಹತ್ವ. ಉತ್ಥಾನ ದ್ವಾದಶಿಯನ್ನು ಕಿರು ದೀಪಾವಳಿ ಎಂದು ಕರೆಯಲಾಗುತ್ತದೆ. ಉತ್ಥಾನ ಎಂದರೆ ಏಳುವುದು ಎಂದರ್ಥ. ಆಷಾಢ ಶುದ್ಧ ಏಕಾದಶಿ ಎಂದು ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಗೆ ಜಾರುವಂತಹ ಭಗವಾನ್ ಮಹಾವಿಷ್ಣು ದೇವರು ಕಾರ್ತಿಕ ಶುದ್ಧ ದ್ವಾದಶಿ ಎಂದು ಜಾಗೃತಗೊಳ್ಳುತ್ತಾರೆ. ಹಾಗಾಗಿಯೇ ಉತ್ಥಾನ ದ್ವಾದಶಿ ವಿಷ್ಣು ಜಾಗೃತಿಯ ಪುಣ್ಯಕಾಲವಾಗಿರುತ್ತದೆ. ಲೋಕಕ್ಕೆಲ್ಲ ಚೈತನ್ಯವನ್ನು ತಂದುಕೊಡುವಂತಹ ಕಾಲ. ಇದನ್ನೇ ಪ್ರಬೋಧೋತ್ಸವ ಎಂದು ಗುರುತಿಸಲಾಗುತ್ತದೆ. ಪ್ರಬೋಧ ಎಂದರೆ ಎಚ್ಚರಿಸುವ ಎಂದರ್ಥ.
ಚಾತುರ್ಮಾಸ ಮುಗಿದು ವ್ರತಾಚರಣೆಗಳು ಸಮಾಪ್ತಿಗೊಳ್ಳುವುದು ಇದೇ ಸುಸಂದರ್ಭದಲ್ಲಿ. ಹಾಲ್ಗಡಲಲ್ಲಿ ಮಲಗಿರುವಂತಹ ಭಗವಾನ್ ಮಹಾವಿಷ್ಣು ದೇವರನ್ನು ಸುಪ್ರಭಾತ ಸೇವೆಯ ಮೂಲಕ ಎಚ್ಚರಿಸುವುದರಿಂದ ಉತ್ಥಾನ ದ್ವಾದಶಿಗೆ ಕ್ಷೀರಾಬ್ಧಿ ವ್ರತ ಎಂದು ಸಹ ಕರೆಯಲಾಗುತ್ತದೆ. ಹೀಗೆ ಎಚ್ಚರಗೊಂಡ ನಾರಾಯಣರಿಗೆ ತುಳಸಿಯೊಂದಿಗೆ ವಿವಾಹವನ್ನು ಮಾಡುವುದು ಸಂಪ್ರದಾಯವಾಗಿದೆ. ಎಲ್ಲ ಆಚರಣೆಗಳ ಹಿಂದೆ ಪೌರಾಣಿಕ ಕಥೆಗಳಿರುವಂತೆ ಉತ್ಥಾನ ದ್ವಾದಶಿ ಎಂದು ನಡೆಸಲಾಗುವ ತುಳಸಿ ವಿವಾಹಕ್ಕೂ ಸಹ ಸುಂದರ ಪೌರಾಣಿಕ ಹಿನ್ನೆಲೆ ಇದೆ. ತುಳಸಿ ಹಬ್ಬದ ಪೌರಾಣಿಕ ಹಿನ್ನೆಲೆ. ತುಳಸಿ ಕಲ್ಯಾಣೋತ್ಸವದ ಕತೆ ಪದ್ಮಪುರಾಣ, ವಿಷ್ಣು ಪುರಾಣ ಸೇರಿದಂತೆ ಹಲವೆಡೆ ಗೋಚರಿಸುತ್ತದೆ. ತುಳಸಿ ತ್ರೇತಾಯುಗದಲ್ಲಿ ಮಾನವ ರೂಪದಲ್ಲಿ ವೃಂದ ಎಂಬ ನಾಮಧೇಯದಲ್ಲಿ ಜನಿಸಿರುತ್ತಾಳೆ. ಈ ವೃಂದ ಜಲಂಧರ ಎಂಬ ರಾಕ್ಷಸನನ್ನು ವಿವಾಹವಾಗಿರುತ್ತಾಳೆ. ವೃಂದ ಪಾರ್ವತೀ ದೇವಿಯ ಕುರಿತು ತಪಸ್ಸನ್ನು ಆಚರಿಸಿ ತಾನು ಪತಿವ್ರತೆಯಾಗಿರುವಷ್ಟು ಕಾಲ ತನ್ನ ಗಂಡ ಅಜೇಯನಾಗಿರಲಿ ಎಂಬ ವರವನ್ನು ಪಡೆದುಕೊಂಡಿರುತ್ತಾಳೆ. ವೃಂದಾಳ ಪಾತಿವ್ರತ್ಯದ ಕಾರಣದಿಂದ ಜಲಂಧರನ ಶಕ್ತಿ ವೃದ್ಧಿಸುತ್ತಿರುತ್ತದೆ. ಹೀಗೆ ಪತ್ನಿಯ ಪಾತಿವ್ರತ್ಯದ ವರದಿಂದ ಕೊಬ್ಬಿದ ಜಲಂಧರ ಋಷಿಮುನಿಗಳಿಗೆ ಮತ್ತು ದೇವಾನುದೇವತೆಗಳಿಗೆ ತೊಂದರೆ ಕೊಡಲಾರಂಭಿಸುತ್ತಾನೆ. ಆತನ ಕಿರುಕುಳವನ್ನು ತಾಳಲಾರದ ಋಷಿಮುನಿಗಳು ಹಾಗೂ ದೇವಾನುದೇವತೆಗಳು ಶ್ರೀಮನ್ನಾರಾಯಣರ ಮೊರೆ ಹೋಗುತ್ತಾರೆ. ವೃಂದಾಳ ಪಾತಿವ್ರತ್ಯ ಭಂಗವಾಗದಿದ್ದಲ್ಲಿ ಜಲಂಧರನನ್ನು ಯಾರೂ ಸಹ ಸೋಲಿಸಲು ಸಾಧ್ಯವಿರುವುದಿಲ್ಲ. ಆದ್ದರಿಂದಲೇ ಮಹಾವಿಷ್ಣುದೇವರು ಜಲಂಧರನ ರೂಪವನ್ನು ತಾಳಿ ವೃಂದಾಳ ಬಳಿ ಬಂದು ಮೋಹಿಸಿ ಆಕೆಯ ಪಾತಿವ್ರತ್ಯಕ್ಕೆ ಧಕ್ಕೆಯನ್ನುಂಟು ಮಾಡುತ್ತಾರೆ. ಇದು ಮಹಾವಿಷ್ಣುದೇವರಿಗೆ ಅನಿವಾರ್ಯವಾಗಿರುತ್ತದೆ. ತಕ್ಷಣ ಶಿವಪರಮಾತ್ಮರು ಜಲಂಧರನನ್ನು ಸಂಹರಿಸಿಬಿಡುತ್ತಾರೆ. ಜಲಂಧರನ ಸಂಹಾರದಿಂದ ಲೋಕಕ್ಕೆ ನೆಮ್ಮದಿ ಉಂಟಾಗುತ್ತದೆ. ಅನಂತರ ತನ್ನ ಪತಿ ಜಲಂಧರನ ಮರಣದ ವಿಷಯವನ್ನು ಗ್ರಹಿಸಿದಂತಹ ವೃಂದ ಶೋಕತಪ್ತಳಾಗಿ ಮಹಾವಿಷ್ಣುದೇವರಿಗೆ ಕಪ್ಪು ವರ್ಣದ ಕಲ್ಲಾಗುವಂತೆಯೂ ಪತ್ನಿಯಿಂದ ಬೇರ್ಪಟ್ಟು ವಿರಹಿಯಾಗುವಂತೆಯೂ ಶಪಿಸಿ ಪತಿಯ ಶರೀರದೊಡನೆ ತಾನೂ ಸಹ ಸಹಗಮನವನ್ನು ಮಾಡಿಕೊಳ್ಳುತ್ತಾಳೆ. ವೃಂದಾಳ ಶಾಪದ ಪರಿಣಾಮವಾಗಿ ಮಹಾವಿಷ್ಣುದೇವರು ರಾಮಾವತಾರ ತಾಳಿದಾಗ ರಾಮನ ಮಡದಿ ಸೀತಾದೇವಿಯು ಕೆಲವು ವರ್ಷಗಳ ಕಾಲ ರಾಮನಿಂದ ದೂರಾಗಿ ಪ್ರಭು ಶ್ರೀರಾಮಚಂದ್ರರು ವಿರಹ ವೇದನೆಯನ್ನು ಅನುಭವಿಸಬೇಕಾಗುತ್ತದೆ. ಅಷ್ಟೇ ಅಲ್ಲದೆ ಮಹಾವಿಷ್ಣುದೇವರು ಸಾಲಿಗ್ರಾಮ ಶಿಲೆಯ ರೂಪ ಧಾರಣೆ ಮಾಡುವುದಕ್ಕೂ ಸಹ ವೃಂದ ನೀಡಿದ ಶಾಪವೇ ಕಾರಣ. ಮುಂದೆ ಪಾರ್ವತೀದೇವಿ ರಚಿಸಿದ ಸುಂದರವಾದ ವೃಂದಾವನದಲ್ಲಿ ವೃಂದ ತುಳಸಿಯಾಗಿ ಜನ್ಮ ತಾಳುತ್ತಾಳೆ. ಅದೇ ವೃಂದಾವನದಲ್ಲಿ ನೆಲ್ಲಿಯಾಗಿ ಬೆಳೆದಂತಹ ಮಹಾವಿಷ್ಣುದೇವರು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ತುಳಸಿಯನ್ನು ವಿವಾಹವಾಗಿ ಆಕೆಗೆ ತಮ್ಮ ಪತ್ನಿಯ ಸ್ಥಾನವನ್ನು ನೀಡುತ್ತಾರೆ. ಇದರ ಸಂಕೇತವಾಗಿಯೇ ಉತ್ಥಾನ ದ್ವಾದಶಿಯ ದಿನದಂದು ತುಳಸಿ ಕಲ್ಯಾಣೋತ್ಸವವನ್ನು ಆಚರಿಸಲಾಗುತ್ತದೆ.
ತುಳಸಿ ಹಬ್ಬ ಆಚರಣೆ ಹೇಗೆ? ಗೋಧೂಳಿ ಸಮಯದಲ್ಲಿ ತುಳಸಿ ಆರಾಧನೆ ಮಾಡುವುದು ಈ ಉತ್ಥಾನ ದ್ವಾದಶಿಯ ವಿಶೇಷತೆಯಾಗಿದೆ. ಉತ್ಥಾನ ದ್ವಾದಶಿಯ ದಿನ ಸಾಧ್ಯವಾದರೆ ಧಾತ್ರಿ ವೃಕ್ಷದ ಮುಂದೆ ತುಳಸಿ ಸಸಿಯನ್ನಿಟ್ಟು ಪೂಜೆ ಮಾಡಬೇಕು. ಇಲ್ಲದಿದ್ದರೆ ಮನೆಯಲ್ಲಿನ ತುಳಸಿ ವೃಂದಾವನದಲ್ಲಿ ತುಳಸಿಯ ಬಳಿ ಧಾತ್ರಿ ಅಥವಾ ನೆಲ್ಲಿಕಾಯಿ ವೃಕ್ಷದ ಕೊಂಬೆಯನ್ನೇ ಇಟ್ಟು ಪೂಜಿಸಬಹುದು. ಮುಸ್ಸಂಜೆಗೂ ಮೊದಲು ಮನೆಯ ತುಳಸಿ ಕಟ್ಟೆಯನ್ನು ರಂಗೋಲಿ, ಹೂ, ಹಣ್ಣು, ಮಾವಿನ ಎಲೆಗಳಿಂದ ಅಲಂಕರಿಸಿ ಮದುವೆ ಮಂಟಪದ ಮಾದರಿಯಲ್ಲಿ ಸಿಂಗರಿಸಬೇಕು. ಇದಕ್ಕೆ ತುಳಸಿ ವೃಂದಾವನ ಎಂದು ಕರೆಯಲಾಗುತ್ತದೆ. ನಂತರ ತುಳಸಿ ಕಟ್ಟೆಯ ಸುತ್ತ ದೀಪಗಳನ್ನು ಬೆಳಗಬೇಕು. ನಂತರ ಗೋಧೂಳಿ ಸಮಯಕ್ಕೆ ಸರಿಯಾಗಿ ಮೊದಲು ಗಣೇಶ ದೇವರ ಪೂಜೆಯನ್ನು ಮಾಡಿ ನಂತರ ತುಳಸಿ ಗಿಡದ ಜೊತೆಗೆ ನೆಲ್ಲಿಕಾಯಿ ಗಿಡದ ಟೊಂಗೆಯನ್ನು ಇಡಬೇಕು. ಧಾತ್ರಿ ವೃಕ್ಷದಲ್ಲಿ ನಾರಾಯಣರ ವಾಸವಿರುತ್ತದೆ. ತುಳಸಿಯಲ್ಲಿ ಶ್ರೀ ಲಕ್ಷ್ಮೀದೇವಿಯ ಸನ್ನಿಧಾನವಿರುತ್ತದೆ. ಹಿಂದೂ ಪದ್ಧತಿಯಲ್ಲಿ ವಧುವರರು ಮದುವೆಯಾಗುವ ರೀತಿಯಲ್ಲಿಯೇ ತುಳಸಿ ಹಾಗೂ ದಾಮೋದರ ರೂಪಿ ನೆಲ್ಲಿಗಿಡದ ವಿವಾಹ ವಿಧಿಯನ್ನು ಆಚರಣೆ ಮಾಡಬೇಕು. ಈ ವಿವಾಹೋತ್ಸವದಲ್ಲಿ ಧಾತ್ರಿ ಗಿಡ ಮತ್ತು ತುಳಸಿ ಗಿಡಕ್ಕೆ ಹತ್ತಿಯಿಂದ ತಯಾರಿಸಿದ ಮಾಲೆಯನ್ನು ತೊಡಿಸಿ ಮದುವೆಯ ಶಾಸ್ತ್ರವನ್ನು ಮಾಡಲಾಗುತ್ತದೆ. ಭಗವಂತರಿಗೆ ಪುರುಷ ಸೂಕ್ತದಿಂದ ಮತ್ತು ತುಳಸಿಗೆ ಶ್ರೀ ಸೂಕ್ತದಿಂದ ಅರ್ಚನೆಯನ್ನು ಮಾಡಬೇಕು. ಹೂವು, ಹಣ್ಣು, ನೈವೇದ್ಯಗಳನ್ನೆಲ್ಲ ಅರ್ಪಣೆ ಮಾಡಿ ಮುತ್ತೈದೆಯರೆಲ್ಲ ಸೇರಿಕೊಂಡು ತುಳಸಿ ಹಾಗೂ ದಾಮೋದರ ಸ್ವರೂಪಿ ನೆಲ್ಲಿಗಿಡಕ್ಕೆ ನೆಲ್ಲಿಕಾಯಿ ಆರತಿಯನ್ನು ಮಾಡಬೇಕು. ಸಾಮಾನ್ಯವಾಗಿ ಐದು, ಏಳು ಅಥವಾ ಒಂಬತ್ತು ನೆಲ್ಲಿಕಾಯಿಗೆ ತುಪ್ಪದ ದೀಪವನ್ನು ಹಚ್ಚಿ ಆರತಿಯನ್ನು ಮಾಡಲಾಗುತ್ತದೆ. ನಂತರ ವಿವಾಹದಲ್ಲಿ ಹಾಡಲಾಗುವ ಶೋಭಾನೆಗಳನ್ನು ಹಾಡಬಹುದು. ಈ ದಿನ ತುಳಸಿ ಅಷ್ಟೋತ್ತರವನ್ನು ಸಹ ಪಠಣ ಮಾಡಬಹುದು. ಆರತಿಯ ನಂತರ ಪ್ರದಕ್ಷಿಣೆಯನ್ನು ಮಾಡಿ ದೇವರಿಗೆ ನಮಸ್ಕಾರವನ್ನು ಮಾಡಬೇಕು ಮತ್ತು ತಮ್ಮ ಇಷ್ಟಾರ್ಥಗಳನ್ನೆಲ್ಲವನ್ನು ಶೀಘ್ರವಾಗಿ ನೆರವೇರಿಸುವಂತೆ ಪ್ರಾರ್ಥಿಸಬೇಕು. ನೆರೆದ ಮುತ್ತೈದೆಯರಿಗೆಲ್ಲ ಅರಿಶಿಣ, ಕುಂಕುಮ ಹಾಗೂ ತಾಂಬೂಲಗಳನ್ನು ನೀಡಿ ಸತ್ಕರಿಸಬೇಕು. ತುಳಸಿ ವಿವಾಹದ ನಂತರ ಪಟಾಕಿಗಳನ್ನು ಸಿಡಿಸಿ ಸಂಭ್ರಮಿಸಲಾಗುತ್ತದೆ. ದೀಪಾವಳಿ ಹಬ್ಬದ ಸಮಯದಲ್ಲಿ ಇರುವಂತಹ ಸಂಭ್ರಮವೇ ಈ ತುಳಸಿ ಹಬ್ಬದ ದಿನವೂ ಸಹ ಇರುತ್ತದೆ. ತುಳಸಿ ವಿವಾಹ ಆಚರಣೆಯ ಪುಣ್ಯಫಲಗಳು. ಉತ್ಥಾನ ದ್ವಾದಶಿಯ ದಿನ ಧಾತ್ರಿ ಮತ್ತು ತುಳಸಿಯ ವಿವಾಹವನ್ನು ನಡೆಸಿ ಪೂಜೆಯನ್ನು ಮಾಡಿದರೆ ಸರ್ವ ವಿಧದ ಪಾಪಗಳು ಸಹ ನಶಿಸುತ್ತವೆ. ಹೆಣ್ಣು ಮಕ್ಕಳು ಇಲ್ಲದಿದ್ದವರು ಉತ್ಥಾನ ದ್ವಾದಶಿಯ ದಿನ ತುಳಸಿ ವಿವಾಹೋತ್ಸವವನ್ನು ನೆರವೇರಿಸಿದರೆ ಕನ್ಯಾದಾನದ ಫಲ ದೊರೆಯುತ್ತದೆ. ಈ ದಿನ ಭಕ್ತಾದಿಗಳು ತುಳಸಿಯ ಪೂಜೆಯನ್ನು ನಡೆಸಿ ಏನೇ ಬಯಸಿದರೂ ಅವರ ಆಶಯಗಳೆಲ್ಲ ಈಡೇರುತ್ತವೆ ಎಂದು ಧರ್ಮಗ್ರಂಥಗಳು ತಿಳಿಸುತ್ತವೆ. ತುಳಸಿ ಹಬ್ಬದ ಆಚರಣೆಯಿಂದ ಮನೆಯ ಮಕ್ಕಳ ಮದುವೆಗೆ ಇರುವ ಅಡೆತಡೆಗಳೆಲ್ಲ ದೂರಾಗುತ್ತವೆ ಮತ್ತು ಮನೆಗೆ ಐಶ್ವರ್ಯ ಲಭಿಸುತ್ತದೆ.
ತುಳಸಿ ಕಲ್ಯಾಣೋತ್ಸವವನ್ನು ಆಚರಿಸುವುದರಿಂದ ವೈವಾಹಿಕ ಜೀವನದಲ್ಲಿ ಕಲಹಗಳೆಲ್ಲ ಇದ್ದರೆ ದೂರಾಗಿ ದಂಪತಿಗಳ ಮಧ್ಯೆ ಪ್ರೀತಿ, ಸೌಹಾರ್ದ, ಸಂತೋಷ ವೃದ್ಧಿಯಾಗುತ್ತದೆ. ಆತ್ಮೀಯರೇ, ತುಳಸಿ ಹಬ್ಬದ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.